ಇದೇ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೊಡೆದ್ರಿ ಲಾಟ್ರಿ, ಎಲ್ಲ ಮುಟ್ಟಿದ್ದೆಲ್ಲ ಚಿನ್ನ ಅಂತೇವೆ. ಹೆಚ್ಚಿನ ಹೂಡಿಕೆಗಳನ್ನು ಮಾಡಿ. ಇನ್ನು ವೃತ್ತಿರಂಗಕ್ಕೆ ಬಂದಾಗ ನಿಮಗೆ ಬಡ್ತಿಯನ್ನು ಸಿಗ್ತಕ್ಕಂಥದ್ದು. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಹೆಚ್ಚಿನ ಲಾಭ. ಇನ್ನು ಆರೋಗ್ಯದ ವಿಷಯಕ್ಕೆ ಬಂದಾಗ ಸ್ವಲ್ಪ ಜಾಗರೂಕತೆ ಸ್ಥಿರವಾಗಿರುತ್ತೆ, ನಿಮಗೇನು ಈ ತಿಂಗಳಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಅನುಕೂಲವಾಗಿರ್ತಕ್ಕಂಥ ತಿಂಗಳು ವಿದ್ಯಾರ್ಥಿ ಜೀವನಕ್ಕೆ. ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇದೇ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರಹ ಸಂಚಾರ, ಯಾವ ರಾಶಿಯಲ್ಲಿ ಯಾವ ಗ್ರಹ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಲಾಗಿ, ಇದೇ ಅಕ್ಟೋಬರ್ 17ರಂದು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಗುರು ಸಂಚಾರವಿದೆ. ರಾಹುಕೇತು ಕುಂಭ ಮತ್ತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೀನರಾಶಿಯಲ್ಲಿ ಜನ್ಮಶನಿಯಾಗಿ ಶನಿ ಭಗವಂತರು ಇರ್ತಾರೆ. ಹಾಗಿದ್ದರೆ ಫಲಾಫಲ ಹೇಗಿದೆ ಅಂದರೆ, ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೊಡೆದ್ರಿ ಲಾಟ್ರಿ, ಎಲ್ಲ ಮುಟ್ಟಿದ್ದೆಲ್ಲ ಚಿನ್ನ ಅಂತೇವೆ. ಹಳೆಯ ಸಾಲಗಳು, ಹಳೆಯ ಬಂದ ಯಾವುದು ಪಿತ್ರಾರ್ಜಿತ ಆಸ್ತಿಗಳು ಎಲ್ಲವೂ ನಿಮಗೆ ದೊರಕುವಂಥ ಸಮಯ. ಯಾಕೆಂದರೆ ಗುರು ನಿಮಗೆ ಅನುಗ್ರಹ ಭಾಗ್ಯದಾಯಕನಾಗಿ ಕೂತಿದ್ದಾರೆ. ಹೆಚ್ಚಿನ ಹೂಡಿಕೆಗಳನ್ನು ಮಾಡಿ. ನಮಗೆ ಯಾವಾಗ ಅನುಕೂಲಗಳಾಗುತ್ತೆ, ಅವಕಾಶಗಳು ಸಿಕ್ಕಿದಾಗ ಬಳಸ್ಕೊಬೇಕು ಅಂತ ಹೇಳ್ತೇವೆ. ಅವಕಾಶ ಇಲ್ಲ ಅಂದರೆ ಬಳಸ್ಕೊಳ್ಳೋಕೆ ಹೋದಾಗ ನಷ್ಟಗಳು ನಾವು ನಷ್ಟ ಆಗ್ತದೆ ಅಂತ ಹೇಳ್ತೇವೆ. ಈಗ ನಿಮ್ಗೆ ಅವಕಾಶ ಇದೆ, ಒಳ್ಳೆಯ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಆರ್ಥಿಕವಾಗಿ ನೀವು ಬಲವಾಗಿರ್ತಕ್ಕಂಥ ಅನುಕೂಲಕರವಾಗಿ ಸನ್ನಿವೇಶ ನಿರ್ಮಾಣ ಆಗ್ತದೆ. ಯಾವುದಾದ್ರೂ ಹಳೆಯ ಕೇಸುಗಳನ್ನು ಗೆಲ್ತೀರಿ, ಅಂದರೆ ಪಿತ್ರಾರ್ಜಿತವಾಗಿರ್ತಕ್ಕಂಥ ಯಾವುದಾದ್ರೂ ಕೋರ್ಟು ಕೇಸುಗಳಿದ್ದರೆ ಗೆಲ್ತೀರಿ. ಹಳೆ ಸಾಲಗಳೇನಾದರೂ ನಿಮಗೆ ಬರಬೇಕು ಅಂದಾಗ ಎಲ್ಲವೂ ಅದಷ್ಟಾಗಿ ನಿಮಗೆ ಕೈಗೆ ಬಂದ ಬನಪ್ಪ ನಾನು ಕೂತಿದ್ದೆ, ಭಗವಂತ ಅನುಕೂಲ ಮಾಡಿಕೊಟ್ಟನಪ್ಪ ನಾನು ಇರೋ ಜಾಗದಲ್ಲಿ ಅಂತ ಹೇಳ್ತಾರೆ. ಅವೆಲ್ಲವೂ ಯೋಗ ಯೋಗ್ಯತೆ ಭಗವಂತ ಕೊಡ್ತಕ್ಕಂಥವರು. ಆರ್ಥಿಕವಾಗಿ ಹೆಚ್ಚಿನ ಲಾಭವನ್ನು ಗಳಿಸ್ತೀರಿ. ಇನ್ನು ವೃತ್ತಿರಂಗಕ್ಕೆ ಬಂದಾಗ ನಿಮಗೆ ಬಡ್ತಿಯನ್ನು ಸಿಗ್ತಕ್ಕಂಥದ್ದು ಅಥವಾ ವೃತ್ತಿ ಬದಲಾವಣೆ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥವ್ರು ಹೆಚ್ಚಿನವಾಗಿರ್ತ ಲಾಭದಾಯಕವಾಗಿರ್ತಕ್ಕಂಥ ವೃತ್ತಿಗೆ ಹೋಗ್ತಕ್ಕಂಥದ್ದು, ಅದೆಲ್ಲವೂ ಈ ತಿಂಗಳಲ್ಲಿ ನಿಮಗೆ ಲಭಿಸ್ತದೆ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಹೆಚ್ಚಿನ ಲಾಭ. ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ತಾವು ಬೆಳೆದಂಥ ಬೆಳೆಗಳಿಂದ ಒಂದಷ್ಟು ಎರಡರಷ್ಟು ದ್ವಿಗುಣವಾಗಿರ್ತಕ್ಕಂಥ ಲಾಭವನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರು ಪಡ್ಕೊತೀರ. ಇನ್ನು ಆರೋಗ್ಯದ ವಿಷಯಕ್ಕೆ ಬಂದಾಗ ಸ್ವಲ್ಪ ಜಾಗರೂಕತೆ ಸ್ಥಿರವಾಗಿರುತ್ತೆ. ನಿಮಗೇನು ಈ ತಿಂಗಳಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ. ಆದರೂ ಆರೋಗ್ಯಕರವಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನು, ಬೆಳಗ್ಗೆ ಬೇಗ ಎದ್ದೇಳ್ತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ತಿಂತಕ್ಕಂಥದ್ದು, ಅವೆಲ್ಲವನ್ನು ನೀವು ಅವು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಆರೋಗ್ಯ ಕೂಡ ಸುಧಾರಣೆ ಆಗ್ತದೆ. ಹಳೆಯ ರೋಗಗಳೇನಾದರೂ ಇದ್ದರೆ, ಅಂದರೆ ಹಳೆಯ ನಾವು ಬೆನ್ನೋವಿದ್ಯಪ್ಪ, ಆ ಕಾಲು ಬಿದ್ದಿದ್ದೆ ಎಲ್ಲೋ ಒಂದು ಕಡೆ ಆ ನೋವಿದೆಯಪ್ಪ ಅಂತ ಎಲ್ಲವೂ ಪರಿಹಾರ ಈ ತಿಂಗಳಲ್ಲಿ ನಿಮಗೆ ಆಗ್ತದೆ. ಅದು ನಿಮಗೆ ರೋಗ ಬಾಧೆ ಅಷ್ಟೊಂದು ನಿಮಗೆ ಬಾಧೆ ಮಾಡೋದಿಲ್ಲ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಅನುಕೂಲವಾಗಿರ್ತಕ್ಕಂಥ ತಿಂಗಳು. ವಿದ್ಯಾರ್ಥಿ ಜೀವನಕ್ಕೆ ನಾನು ಸ್ಪರ್ಧಾತ್ಮಕ ಫಲಿತಾಂಶವನ್ನು ಬರೆದಿದ್ದೇನೆ, ಹೊಸ ಉದ್ಯೋಗವನ್ನು ನಾನು ಹುಡುಕ್ತಾ ಇದ್ದೇನೆ ಅಂದರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲವಾಗಿರ್ತಕ್ಕಂಥ ದಿನಗಳು ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗಗಳನ್ನು ಪಡಿತೀರಿ. ಮೇಲಧಿಕಾರಿ ಅಂದರೆ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಈ ತಿಂಗಳಲ್ಲಿ ನಿಮ್ಮ ವೃಶ್ಚಿಕ ರಾಶಿಯವರು ಪಡಿತೀರ. ಇನ್ನೂ ಹೆಚ್ಚಿನ ಫಲಾಫಲಗಳು ನಮಗೆ ಬೇಕು ಅಂತಂದಾಗ ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಬನ್ನಿ, ನಿಮಗೆ ಈ ಪುಸ್ತಕಗಳು ಸಿಗುತ್ತೆ. ಇವತ್ತಿನ ಇಂಟರ್ನೆಟ್ ಯುಗದಲ್ಲಿ ಮೊಬೈಲಲ್ಲೇ ನಿಮಗೆ ಎಲ್ಲವೂ ಸಿಗ್ತದೆ. ಹನುಮಾನ್ ಚಾಲೀಸವನ್ನು ನೀನು ಮಂಗಳವಾರ ದಿವಸ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪಠಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲಾಫಲಗಳು ನಿಮಗೆ ನಿರೀಕ್ಷೆಯನ್ನು ಮಾಡ್ತೀರಿ ಕೂಡ, ನೀವು ಆ ನಿರೀಕ್ಷೆ ತಕ್ಕನಾಗಿ ಗಳಿಸ್ಕೊಳ್ತೀರಾ ಕೂಡ. ಹಾಗಾಗಿ ನಿಮಗೆ ಒಳ್ಳೆಯದಾಗಲಿ, ಶುಭವಾಗಲಿ.